ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಶನ್ ಚಾನೆಲ್ಗೆ ಆದರ್ಶ ಸ್ವಾಗತ. ಸ್ನೇಹಿತರೆ, KARTET 2025ಕ್ಕೆ ಸಂಬಂಧಪಟ್ಟಂಗೆ ಸೈಕಾಲಜಿ ಕೀ ಪಾಯಿಂಟ್ಸ್ಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಈಗಾಗಲೇ ಸಮಾಜ ವಿಜ್ಞಾನದ ಕೀ ಪಾಯಿಂಟ್ಸ್ಗಳನ್ನ ಮಾಡಿ ಹಾಕಿರ್ತೀನಿ. ಸೊ ಇದು ಸೈಕಾಲಜಿ ಕೀ ಪಾಯಿಂಟ್ಸ್ಗಳು ಅಂತಂದೇ ಹೇಳಬಹುದು. ಮನೋವಿಜ್ಞಾನ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಕುರಿತಂಗೆ ಒಂದಿಷ್ಟು ವ್ಯಾಖ್ಯೆಗಳನ್ನ ಇಲ್ಲಿ ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ಎಕ್ಸಾಮ್ ದಲ್ಲಿ ಪ್ರಶ್ನೆ ಆದಂತಹ ಮತ್ತೆ ಕೆಲವೊಂದಿಷ್ಟು ಹೊಸ ಅಂಶಗಳನ್ನ ಕೂಡ ಇಲ್ಲಿ ನಾವು ನೋಡ್ತಾ ಹೋಗೋಣ ರೀ. ಎಸ್, ಇಲ್ಲಿ ಫಸ್ಟ್ ಒನ್ ಇರ್ತಕ್ಕಂಥದ್ದು ಮನೋವಿಜ್ಞಾನ. ಸೈಕಾಲಜಿ ಎಂಬ ಪದವು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಎಂಬಂತ ಪದದಿಂದ ಬಂದಿದೆ ಅಂತಂದೇ ಹೇಳಬಹುದು. ಸೈಕೆ ಎಂದರೆ ಆತ್ಮ ಎಂದರ್ಥ, ಲೋಗೋಸ್ ಎಂದರೆ ಅಧ್ಯಯನ ಎಂದರ್ಥ. ಇನ್ನು ನೆಕ್ಸ್ಟ್, ಶಬ್ದೋತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೆ ಆತ್ಮದ ಅಧ್ಯಯನವಾಗಿದೆ. ಸದ್ಯ ಮನೋವಿಜ್ಞಾನ ವರ್ತನೆಯ ಅಧ್ಯಯನ ಅಂತ ಕೂಡ ಇದನ್ನ ಕರೆಯುತ್ತಾರೆ. ಇನ್ನು ನೆಕ್ಸ್ಟ್ ಇರ್ತಕ್ಕಂತಹದ್ದು, 1879ರಲ್ಲಿ ವಿಲ್ಹೆಲ್ಮ್ ವುಂಟ್ ಅವರು ಜರ್ಮನಿಯ ಲಿಪ್ಸಿಗ್ ಎಂಬಲ್ಲಿ ಮೊಟ್ಟ ಮೊದಲ ಬಾರಿಗೆ ಮನೋವಿಜ್ಞಾನದ ಪ್ರಯೋಗಶಾಲೆಯನ್ನು ಕೂಡ ಆರಂಭಿಸ್ತಾರ. ಇನ್ನು ನೆಕ್ಸ್ಟ್, ಮನೋವಿಜ್ಞಾನದ ಮೊದಲ ಕೃತಿ ಅಂತ ಪ್ರಶ್ನೆ ಕೂಡ ಆಗಬಹುದು. ಯಾವ್ದಂದ್ರೆ ಮನೋವಿಜ್ಞಾನದ ತತ್ವಗಳು ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಇನ್ನು ನೆಕ್ಸ್ಟ್, ಇದನ್ನ ಬರೆದವರು ಯಾರು ಅಂತ ಕೂಡ ಪ್ರಶ್ನೆ ಆಗ್ಬೋದು. ವಿಲಿಯಂ ಜೇಮ್ಸ್ ಅವರು 1890ರಲ್ಲಿ ಈ ಒಂದು ಕೃತಿಯನ್ನ ಬರೆಯುತ್ತಾರೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂತ ಅಂಶ, 1914ರಲ್ಲಿ ಜೆ.ಬಿ. ವ್ಯಾಟ್ಸನ್ ರವರು ವರ್ತನಾವಾದವನ್ನ ಪ್ರತಿಪಾದಿಸಿದರು. ವರ್ತನಾವಾದದ ಪ್ರತಿಪಾದಕರು ಯಾರು ಅಂತ ಕೂಡ ಪ್ರಶ್ನೆ ಕೇಳಬಹುದು. ಜೆ.ಬಿ. ವ್ಯಾಟ್ಸನ್ ಇಲ್ಲಿ ಸರಿಯಾದ ಉತ್ತರ ಆಗತ್ತೆ. ಇನ್ನು ನೆಕ್ಸ್ಟ್, ಮನೋವಿಜ್ಞಾನ ಮೊದಲ ಆತ್ಮವನ್ನ ಕಳೆದುಕೊಂಡಿತ್ತು, ನಂತರ ಮನಸ್ಸನ್ನ ಕಳೆದುಕೊಂಡಿತ್ತು, ಅನಂತರ ಪ್ರಜ್ಞೆಯನ್ನ ಕಳೆದುಕೊಂಡಿತ್ತು. ಸದ್ಯ ಮನೋವಿಜ್ಞಾನ ವರ್ತನೆಯ ಅಧ್ಯಯನವಾಗಿದೆ ಅಂತಂದು ಹೇಳಬಹುದು. ಇನ್ನ ಮನೋವಿಜ್ಞಾನವನ್ನ ಪ್ರಜ್ಞೆಯ ಅಧ್ಯಯನ ಅಂತಂದು ಹೇಳಿದವರು ಯಾರು ಅಂತಂದ್ರೆ ವಿಲ್ಹೆಲ್ಮ್ ವುಂಟ್ ರವರಾಗಿದ್ದಾರೆ. ಇನ್ನು ನೆಕ್ಸ್ಟ್, ಮನೋವಿಜ್ಞಾನವನ್ನ ವರ್ತನೆಯ ಅಧ್ಯಯನ ಎಂದು ಕರೆದವರು ಜೆ.ಬಿ. ವ್ಯಾಟ್ಸನ್ ರವರು. ಇನ್ನ ಎಲ್ಲ ಆಧುನಿಕ ಮನೋವಿಜ್ಞಾನಿಗಳು ವರ್ತನಾವಾದಿಗಳು ಅಂತಂದಿಲ್ಲಿ ಕರೆಯಲಾಗುತ್ತದೆ. ಇನ್ನು ಮನೋವಿಜ್ಞಾನವು ಸ್ವತಂತ್ರವಾಗಿ ಬೆಳೆದು ನಿಲ್ಲುವಲ್ಲಿ ಅಮೆರಿಕದ ಮನೋವಿಜ್ಞಾನಿಯಾದಂತಹ ವಿಲಿಯಂ ಜೇಮ್ಸ್ ರವರ ಪಾತ್ರ ಬಹುಮುಖ್ಯವಾಗಿದೆ. ವಿಲಿಯಂ ಜೇಮ್ಸ್ ರವರನ್ನ ಆಧುನಿಕ ಅಮೆರಿಕನ್ ಮನೋವಿಜ್ಞಾನ ಪಿತಾಮಹ ಅಂತಂದು ಇವರನ್ನ ಕರೆಯಲಾಗುತ್ತದೆ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಅನ್ವಯಿಕ ಶಾಖೆಯಾಗಿದೆ. ಮನೋವಿಜ್ಞಾನದ ರಚನಾ ಪಂಥದ ಪ್ರತಿಪಾದಕರು ವಿಲ್ಹೆಲ್ಮ್ ವುಂಟ್ ರವರಾಗಿರ್ತಾರ. ಇನ್ನ ಇ.ಬಿ. ಟೀಚರ್ ಅವರು ಕೂಡ ಈ ಒಂದು ರಚನಾ ಪಂಥದ ಪ್ರತಿಪಾದಕರಾಗಿರ್ತಾರ ಅಂತಂದು ಹೇಳಬಹುದು. ಇನ್ನು ರಚನಾವಾದಿಗಳ ಪ್ರಕಾರ ಮನೋವಿಜ್ಞಾನ ಅಂತಂದ್ರೆ ಪ್ರಜ್ಞೆಯ ವಿಶ್ಲೇಷಣಾತ್ಮಕ ಅಧ್ಯಯನವೇ ಮನೋವಿಜ್ಞಾನವಾಗಿದೆ ಅಂತಂದು ಇಲ್ಲಿ ಹೇಳಲಾಗುತ್ತೆ. ಇನ್ನು ರಚನಾವಾದಿಗಳ ಪ್ರಕಾರ ಪ್ರಜ್ಞೆಯನ್ನ ಅಧ್ಯಯನ ಮಾಡಲು ಸೂಕ್ತ ವಿಧಾನವೆಂದರೆ ಅಂತರಾವಲೋಕನ ವಿಧಾನ ಅಂತಂದು ಇಲ್ಲಿ ಹೇಳಬಹುದು. ಇನ್ನು ನೆಕ್ಸ್ಟ್, ಕಾರ್ಯವಾದದ ಪ್ರತಿಪಾದಕರು ವಿಲಿಯಂ ಜೇಮ್ಸ್ ರವರು, ಜಾನ್ ಡ್ಯೂಯಿ, ಜೇಮ್ಸ್ ರೊನಾಲ್ಡ್ ಅವರಾಗಿದ್ದಾರೆ. ಇನ್ನು ಕಾರ್ಯವಾದವು ಪ್ರಜ್ಞೆಯ ರಚನೆಯ ಬದಲಾಗಿ ಕಾರ್ಯಕ್ಕೆ ಹೆಚ್ಚು ಒತ್ತನ್ನ ಕೊಡುತ್ತೆ. ನೆಕ್ಸ್ಟ್, ವರ್ತನಾವಾದದ ಪ್ರತಿಪಾದಕರು ಜೆ.ಬಿ. ವ್ಯಾಟ್ಸನ್. ಗೆಸ್ಟಾಲ್ವಾದದ ಪ್ರತಿಪಾದಕರು ಮಾರ್ಕ್ ವರ್ತ್ಮಿಯರ್, ಕೊಯ್ಲರ್, ಕೋಪ್ಕಾ, ಕರ್ಟ್ ಲೆವಿನ್ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಇನ್ನು ನೆಕ್ಸ್ಟ್, ಮನೋವಿಶ್ಲೇಷಣಾವಾದದ ಪ್ರತಿಪಾದಕರು ಸಿಗ್ಮಂಡ್ ಫ್ರಾಯ್ಡ್ ಮತ್ತು ಕಾರ್ಲ್ ಯಂಗ್ ಕೂಡ ಬರ್ತಾರೆ. ಇನ್ನು ನೆಕ್ಸ್ಟ್, ಸಿಗ್ಮಂಡ್ ಫ್ರಾಯ್ಡ್ ಅವರನ್ನ ಮನೋವಿಜ್ಞಾನದ ಪಿತಾಮಹ ಅಂತ ಕೂಡ ಕರೆಯಲಾಗುತ್ತೆ. ನೆಕ್ಸ್ಟ್ ಬರ್ತಕ್ಕಂತ ಅಂಶ, ಥಾರ್ನ್ಡೈಕ್ ಅವರನ್ನ ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಅಂತ ಹೇಳ್ತಾರೆ. ಮಾನವೀಯವಾದದ ಪ್ರತಿಪಾದಕ ಅಬ್ರಹಾಂ ಮಾಸ್ಲೋ ಅವರಾಗಿರ್ತಾರ.
ಆಮೇಲೆ ಅಂತರಾವಲೋಕದ ಅಂದರೆ ತನ್ನೊಳಗೆ ತಾನೇ ತಿಳಿದು ವೀಕ್ಷಿಸುವುದಾಗಿದೆ. ಅಂತರಾವಲೋಕನದ ಜನಕ ಅಂದ್ರೆ ಇ.ಬಿ. ಟಿಚ್ನರ್ ಅವರು ಬರ್ತಾರೆ. ಇನ್ನು ನೆಕ್ಸ್ಟ್ ಅಂತರಾವಲೋಕನ ಅಂದ್ರೆ ಏನು ಅಂತ ಒಂದ್ಸಲ ನೋಡ್ಕೊಂಡ್ಬಿಡೋಣ. ಮನೋವಿಜ್ಞಾನದ ವಿಧಾನಗಳಲ್ಲಿ ಅತ್ಯಂತ ವ್ಯಕ್ತಿ ನಿಷ್ಠತೆ ಹೊಂದಿರತಕ್ಕಂತಹ ವಿಧಾನವೆಂದರೆ ಅದು ಅಂತರಾವಲೋಕನ ವಿಧಾನ ಎನ್ನುವುದು. ಉದ್ದೇಶ ಸಹಿತವಾಗಿ ನಿರ್ದಿಷ್ಟ ಸಮಯ ಮತ್ತು ಸನ್ನಿವೇಶಗಳಲ್ಲಿ ಪೂರ್ವ ನಿರ್ಧಾರಿತ ಕ್ರಮದಲ್ಲಿ ವ್ಯವಸ್ಥಿತವಾಗಿ ವೀಕ್ಷಿಸಿದ್ದನ್ನು ದಾಖಲಿಸಿ ನಿರ್ಣಯ ತೆಗೆದುಕೊಳ್ಳುವುದೇ ಅಂತರಾವಲೋಕನ ವಿಧಾನವಾಗಿದೆ. ಇನ್ನು ಅವಲೋಕನ ಪದ್ಧತಿಯ ಜನಕ ಜೆ.ಬಿ. ವ್ಯಾಟ್ಸನ್ ರವರಾಗಿದ್ದಾರೆ. ಪ್ರಾಯೋಗಿಕ ವಿಧಾನ ಅಂತ ಬಂದಾಗ ಇದು ಅವಲೋಕನವಾಗಿರ್ತೈತಿ. ಇನ್ನು ಅವಲೋಕನ ಪದ್ಧತಿಯ ಜನಕ ಅಂದ್ರೆ ಜೆ.ಬಿ. ವ್ಯಾಟ್ಸನ್ ರವರು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಪ್ರಾಯೋಗಿಕ ವಿಧಾನ. ಈ ಪ್ರಾಯೋಗಿಕ ವಿಧಾನ ಅಂದ್ರೆ ಏನಂತ ನೋಡಿದಾಗ, ಗುರುತಿಸಿದ ಸಮಸ್ಯೆಯೊಂದರ ಬಗ್ಗೆ ಮಾಡಿದ ಪ್ರಾಕಲ್ಪನೆಯ ಸತ್ಯಾಸತ್ಯತೆ ಅಥವಾ ನಿಖರತೆಯನ್ನು ನಿರ್ಧರಿಸಲು ಅನುಸರಿಸುವ ಮಾರ್ಗವೇ ಪ್ರಯೋಗ ವಿಧಾನವಾಗಿದೆ. ಇನ್ನು ಪ್ರಾಯೋಗಿಕ ವಿಧಾನದ ಪ್ರಾಕಲ್ಪನೆ ಎಂದರೆ ಸಮಸ್ಯೆಯೊಂದಕ್ಕೆ ತಾತ್ಕಾಲಿಕವಾಗಿ ಜಾಣ್ಮೆಯಿಂದ ಊಹಿಸುವ ಒಂದು ಪರಿಹಾರವೇ ಪ್ರಾಕಲ್ಪನೆ ಅಂತ ಹೇಳಬಹುದು. ಇನ್ನು ಪ್ರಯೋಗ ಪದ್ಧತಿಯ ಪ್ರಮುಖ ಹಂತಗಳನ್ನ ಒಂದಿಷ್ಟು ಇಲ್ಲಿ ಗಮನಿಸ್ತಾ ಹೋಗೋಣ. ಪ್ರಯೋಗ ಪದ್ಧತಿ ಹಂತಗಳ ಅಂತಂದಾಗ ಸಮಸ್ಯೆಯನ್ನು ಗುರುತಿಸುವುದು, ಸೂಕ್ತ ಪ್ರಾಕಲ್ಪನೆಯ ರಚನೆ, ಚರಾಂಶಗಳ ಗುರುತಿಸುವಿಕೆ, ಚರಾಂಶಗಳ ವರ್ಗೀಕರಣ, ಚರಾಂಶಗಳ ನಿಯಂತ್ರಣ, ಅವಲಂಬಿತ ಚಲಕ ಮಾಪನ, ಪ್ರಯೋಗ, ತೀರ್ಮಾನ ಕೈಗೊಳ್ಳುವುದು, ವರದಿ ತಯಾರಿಸುವುದು, ಪುನರಾವರ್ತನೆ ಇಲ್ಲಿ ಪ್ರಯೋಗ ಪದ್ಧತಿಯ ಹಂತಗಳಾಗ್ತವು. ಇನ್ನು ನೆಕ್ಸ್ಟ್ ಪ್ರಯೋಗ ಪದ್ಧತಿಯಲ್ಲಿ ಪ್ರಾಕಲ್ಪನೆಯನ್ನ ಪ್ರಯೋಗಕಾರನ ಕಣ್ಣು ಅಂತಂದೇ ಇಲ್ಲಿ ಕರೆಯಲಾಗುತ್ತದೆ. ಇನ್ನು ಚರಾಂಶಗಳ ವರ್ಗೀಕರಣ ಮಾಡಿದಾಗ ಸ್ವತಂತ್ರ ಚರಾಂಶ, ಅವಲಂಬಿತ ಚರಾಂಶ, ಮಧ್ಯವರ್ತಿ ಚರಾಂಶ ಮತ್ತು ಅಸಂಗತ ಚರಾಂಶಗಳು ಅಂತ ಬರ್ತವು. ಸೊ ಇಲ್ಲಿ ಫಸ್ಟ್ ಒನ್ ನೋಡಿದಾಗ ಸ್ವತಂತ್ರ ಚರಾಂಶ ಅಂದ್ರೆ ಏನು ಅಂತ ಆಲ್ರೆಡಿ ಕ್ವಶನ್ ಅನ್ನ ಕೇಳಿರ್ತಾರೆ ಎಕ್ಸಾಮ್ ದಲ್ಲಿ. ಯಾವ ಚರಾಂಶ ತನ್ನ ಒಂದು ಪ್ರಭಾವದಿಂದಾಗಿ ಇನ್ನೊಂದು ಚರಾಂಶದ ಮಟ್ಟವನ್ನ ಬದಲು ಮಾಡುವುದು ಅದು ಸ್ವತಂತ್ರ ಚರಾಂಶ ಅಂತಂದು ಹೇಳಬಹುದು. ಇನ್ನು ಅವಲಂಬಿತ ಚರಾಂಶ ಅಂತಂದ್ರೆ ಯಾವ ಚರಾಂಶವು ಬೇರೊಂದು ಚರಾಂಶದ ಪ್ರಭಾವದಿಂದಾಗಿ ತನ್ನ ಮಟ್ಟವನ್ನು ಬದಲಿಸಿಕೊಳ್ಳುವುದು ಅದು ಅವಲಂಬಿತ ಅಥವಾ ಪರತಂತ್ರ ಚರಾಂಶ ಅಂತಂದೇ ಹೇಳಬಹುದು. ಇನ್ನು ನೆಕ್ಸ್ಟ್ ಮಧ್ಯವರ್ತಿ ಚರಾಂಶ ಅಂತಂದ್ರೆ ಇವುಗಳು ಕೂಡ ಸ್ವತಂತ್ರ ಚರಾಂಶದಂತೆ ಇದ್ದರೂ ಪ್ರಾಯೋಗಿಕ ಇವುಗಳನ್ನ ಪೂರ್ವಾಲೋಚಿಸಿ ನಿಯಂತ್ರಿಸುತ್ತಾನೆ ಅಂತಂದು ಹೇಳಬಹುದು. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಅಸಂಗತ ಚರಾಂಶ ಅಂತ ಬರುತ್ತೆ. ಅಸಂಗತ ಚರಾಂಶ ಅಂತಂದ್ರೆ ಯಾವ ಚರಾಂಶ ಯಾವ ಚರಾಂಶದ ಮೇಲೂ ಯಾವುದೇ ಪರಿಣಾಮ ಉಂಟು ಮಾಡುವುದಿಲ್ಲ, ಅದು ಅಸಂಗತ ಚರಾಂಶ ಅಂತಂದು ಹೇಳಬಹುದು. ಇನ್ನು ನೆಕ್ಸ್ಟ್ ವ್ಯಕ್ತಿ ಅಧ್ಯಯನದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಸೊ ಇವೆಲ್ಲ ಕೂಡ ನಾ ಏನ್ ಹೇಳಕತ್ತೇನೆ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಫಾರ್ ಎಕ್ಸಾಮ್ ಅಂತಂದು ಹೇಳ್ಬೋದು. ಲಾಸ್ಟ್ ಮೂಮೆಂಟ್ ಅಲ್ಲಿ ಕೊನೆಯ ಹಂತದ ತಯಾರಿಗಾಗಿ ಸೈಕಾಲಜಿ ಕೀ ಪಾಯಿಂಟ್ಸ್ ಗಳಾಗಿರ್ತವು. ವ್ಯಕ್ತಿ ಅಧ್ಯಯನದ ಪ್ರವರ್ಧಕ ಆಲ್ರೆಡಿ ಪ್ರಶ್ನೆ ಆಗೈತೆ ಎಕ್ಸಾಮ್ ದಲ್ಲಿ, DFT books ಅಂತಂದ ಹೇಳ್ತೇವೆ ನಾವಿಲ್ಲಿ. ವ್ಯಕ್ತಿ ಅಧ್ಯಯನವು ಒಂದು ಸಮಸ್ಯೆಗೆ ಸಂಬಂಧಿಸಿದ ವ್ಯಕ್ತಿ ಅಥವಾ ಅನೇಕ ವ್ಯಕ್ತಿಗಳು ಅಥವಾ ಸಂಸ್ಥೆ ಅಥವಾ ಒಂದು ಗ್ರಾಮವನ್ನ ಒಳಗೊಂಡಿರಬಹುದು. ಹಲವು ಮೂಲಗಳಿಂದ ಮಾಹಿತಿಯನ್ನ ಸಂಗ್ರಹಿಸಿ ಅದನ್ನ ಅರ್ಥೈಸಿ ಸಮಸ್ಯೆಯ ಕಾರಣಗಳನ್ನ ವಿಶ್ಲೇಷಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವುದೇ ವ್ಯಕ್ತಿ ಅಧ್ಯಯನ ಆಗಿದೆ ಅಂತಂದು ಹೇಳಬಹುದು. ಇನ್ನು ವ್ಯಕ್ತಿ ಅಧ್ಯಯನವನ್ನ ಚಿಕಿತ್ಸಾ ವಿಧಾನ ಅಥವಾ ನೈದಾನಿಕ ವಿಧಾನ ಅಂತ ಕೂಡ ಕರೆಯುತ್ತಾರೆ.
ವ್ಯಕ್ತಿ ಅಧ್ಯಯನದ ಹಂತಗಳನ್ನ ಗಮನಿಸಿಕೊಂಡಾಗ ಮೊದಲ ಹಂತ ಯಾವುದು ಅಂತ ಎಕ್ಸಾಮ್ ದಲ್ಲಿ ಪ್ರಶ್ನೆಯನ್ನ ಕೇಳಬಹುದು, ಕೊನೆಯ ಹಂತ ಯಾವುದು ಅಂತ ಪ್ರಶ್ನೆಯನ್ನ ಕೇಳಬಹುದು. ಎಸ್, ಇಲ್ಲಿ ವ್ಯಕ್ತಿ ಅಧ್ಯಯನದ ಹಂತಗಳನ್ನು ಗಮನಿಸಿಕೊಂಡಾಗ ಸಮಸ್ಯಾತ್ಮಕ ವ್ಯಕ್ತಿ ಸಂಸ್ಥೆಯ ಅಧ್ಯಯನ, ಸಮಸ್ಯಾತ್ಮಕ ವ್ಯಕ್ತಿ ಸಂಸ್ಥೆಯ ಒಂದು ಆಯ್ಕೆ ಫಸ್ಟ್ ಹಂತ, ಸಮಸ್ಯೆ ನಿರೂಪಣೆ, ಮಾಹಿತಿ ಸಂಗ್ರಹ, ಮಾಹಿತಿಯ ವ್ಯವಸ್ಥೀಕರಣ, ಮಾಹಿತಿಗೆ ಅರ್ಥ ಕಲ್ಪಿಸುವುದು, ಸಮಸ್ಯೆಗಳ ಕಾರಣಗಳ ವಿಶ್ಲೇಷಣೆ, ಸೂಕ್ತ ನಿವಾರಣೋಪಾಯಗಳ ನಿರ್ಧಾರ, ನಿವಾರಣೋಪಾಯಗಳನ್ನ ಕಾರ್ಯಗತಗೊಳಿಸುವುದು, ನಿವಾರಣೋಪಾಯಗಳ ಮೌಲ್ಯ ನಿರ್ಧಾರ. ಸೊ ಇವಿಷ್ಟು ಏನಪ್ಪಾ ಅಂತಂದ್ರೆ ಈ ವ್ಯಕ್ತಿ ಅಧ್ಯಯನದ ಪ್ರಮುಖ ಹಂತಗಳಾಗಿರ್ತವು. ಸೊ ಈ ಎಕ್ಸಾಮ್ ದಲ್ಲಿ ಕ್ವಶನ್ ಕೂಡ ಕೇಳ್ಬೋದು, ಮೊದಲ ಹಂತ ಯಾವ್ದು ಅನ್ಬೋದು ಅಥವಾ ಹಂತಗಳನ್ನ ಕ್ರಮಾನುಗತದಲ್ಲಿ ಬರೆಯಿರಿ ಅಂತ ಕೂಡ ಪ್ರಶ್ನೆಯನ್ನ ಕೇಳ್ಬೋದು. ಸೊ ನೆನಪಿರ್ಲಿ, 9 ಹಂತಗಳು ಬರ್ತವೆ ವ್ಯಕ್ತಿ ಅಧ್ಯಯನದಲ್ಲಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮನೋವಿಶ್ಲೇಷಣಾ ವಿಧಾನ. ಇದರ ಒಂದು ಪಿತಾಮಹರು ಯಾರಂತಂದ್ರೆ ಸಿಗ್ಮಂಡ್ ಫ್ರಾಯ್ಡ್ ಅಂತಂದ ಹೇಳ್ತೇವೆ ನಾವು. ಮನೋವಿಶ್ಲೇಷಣಾ ವಿಧಾನದ ಪಿತಾಮಹ ಸಿಗ್ಮಂಡ್ ಫ್ರಾಯ್ಡ್. ಎಸ್, ಇನ್ನು ಶೈಕ್ಷಣಿಕ ಮನೋವಿಜ್ಞಾನ ಅಂತ ತೆಗೆದುಕೊಂಡಾಗ ಶೈಕ್ಷಣಿಕ ಮನೋವಿಜ್ಞಾನವು ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆ ಆಗಿರುತ್ತೆ. ಇನ್ನು ಸ್ಕಿನ್ನರ್ ಅವರ ಪ್ರಕಾರ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನವು ಬೋಧನೆ ಮತ್ತು ಕಲಿಕೆಗೆ ಸಂಬಂಧಿಸಿದೆ. ಕ್ರೋ ಮತ್ತು ಕ್ರೋರ್ ಅವರ ಪ್ರಕಾರ ಹುಟ್ಟಿನ ಸಾವಿನವರೆಗೆ ವ್ಯಕ್ತಿಯ ಕಲಿಕಾ ಅನುಭವಗಳನ್ನು ವಿವರಿಸುವುದೇ ಶೈಕ್ಷಣಿಕ ಮನೋವಿಜ್ಞಾನ. 1910ರಲ್ಲಿ Thorndike Journal of Education Psychology ಎಂಬಂತ ನಿಯತಕಾಲಿಕೆಯನ್ನು ಪ್ರಕಟಿಸಿದನು. ಥಾರ್ನ್ಡೈಕನನ್ನು ಮೊದಲು ಶೈಕ್ಷಣಿಕ ಮನೋವಿಜ್ಞಾನ ವಿಜ್ಞಾನಿ ಅಂತ ಎನ್ನಲಾಗುತ್ತದೆ. ಇನ್ನು ನೆಕ್ಸ್ಟ್ ಶೈಕ್ಷಣಿಕ ಮನೋವಿಜ್ಞಾನದ ಪ್ರವೇಶದಿಂದಾಗಿ ಕಂಡುಬಂದ ಕ್ರಾಂತಿಕಾರಿಕ ಮತ್ತು ಮಹತ್ವದ ಬದಲಾವಣೆ ಎಂದರೆ ಶಿಶು ಕೇಂದ್ರಿತ ಪದ್ಧತಿ ಅಂತಂದು ಇಲ್ಲಿ ಹೇಳಬಹುದು. ಇನ್ನು ನೆಕ್ಸ್ಟ್ ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಕೀ ಪಾಯಿಂಟ್ಸ್ ಗಳನ್ನ ನೋಡ್ತಾ ಹೋಗೋಣ. ಎಸ್, ಬೆಳವಣಿಗೆ ಎಂದರೆ ಯಾವುದೇ ಜೀವಿಯಲ್ಲಿ ಆಗತಕ್ಕಂಥ ಪರಿಣಾಮಾತ್ಮಕ ಬದಲಾವಣೆ. ಇದು ಆಲ್ರೆಡಿ ಕ್ವಶನ್ ಆಗಿದೆ ಅಂತಂದೇ ಹೇಳಬಹುದು. ವಿಕಾಸ ಅಂದ್ರೆ ಏನು, ಬೆಳವಣಿಗೆ ಅಂದ್ರೆ ಏನು ಅಂತಂದು ಆಲ್ರೆಡಿ ಇವೆಲ್ಲ ಪ್ರಶ್ನೆ ಆಗಿರ್ತವು. TET ನೀವು ಗಮನಿಸ್ಕೋಬಹುದು, ಪೇಪರ್ 1 ಪೇಪರ್ 2 ಎಲ್ಲಾನು ಗಮನಿಸ್ಕೊಂಡಾಗ ಬೆಳವಣಿಗೆ ಎಂದರೆ ಯಾವುದೇ ಜೀವಿಯಲ್ಲಿ ಆಗ್ತಕ್ಕಂಥ ಪರಿಮಾಣಾತ್ಮಕ ಬದಲಾವಣೆ ಬೆಳವಣಿಗೆ ಆಗಿರ್ತೈತಿ. ಇನ್ನು ವಿಕಾಸ ಅಂತಂದಾಗ ಇಲ್ಲಿ ಗುಣಾತ್ಮಕ ಮತ್ತು ಪರಿಮಾಣಾತ್ಮಕ ಬೆಳವಣಿಗೆ ವಿಕಾಸ ಅಂತ ಹೇಳ್ಬೋದು. ಇದು ಕೂಡ ಆಲ್ರೆಡಿ TET ಪ್ರಶ್ನೆ ಕೇಳಿರ್ತಾರ. ಇನ್ನು ವಿಕಾಸವು ಶಿರೋಪಾದಾಭಿಮುಖ ಅಂದ್ರೆ ಸೆಫಲೋಕೆಡಾಲ್ ತತ್ವವನ್ನ ಹೊಂದಿದೆ. ಅಂದ್ರೆ ಬೆಳವಣಿಗೆ ಮತ್ತು ವಿಕಾಸ ಎರಡೂ ಪ್ರಕ್ರಿಯೆ ತಲೆಯಿಂದ ಆರಂಭವಾಗಿ ಕಾಲಿನ ಬೆರಳಿನ ಕಡೆಗೆ ಅನುಕ್ರಮವಾಗಿ ಸಾಗುವುದೇ ಈ ಒಂದು ವಿಕಾಸದ ಒಂದು ಬೆಳವಣಿಗೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಭೌತಿಕವಾಗಿ ಮಗುವು ತನ್ನ ಶಿರ ಅಂದ್ರೆ ತಲೆಯ ನಿಯಂತ್ರಣವನ್ನು ಹೊಂದಿರುತ್ತದೆ. ಮತ್ತೆ ಕೇಂದ್ರ ಪರದಿ ತತ್ವವನ್ನು ಹೊಂದಿದೆ. ಅಂದ್ರೆ ಮೆದುಳು ಬಳ್ಳಿಯ ಸುತ್ತಲಿನ ಆರಂಭಿಕವಾಗಿ ದೇಹದ ಹೊರಭಾಗದ ಸಾಗುತ್ತೆ ಅಂತಂದು ಹೇಳ್ಬೋದು. ಇನ್ನು ವಿಕಾಸವು ದ್ವಿಪಾರ್ಶ್ವದಿಂದ ಏಕಪಾರ್ಶ್ವದವರೆಗೆ ಸಾಗುತ್ತದೆ. ಅಂದ್ರೆ ಪ್ರಾರಂಭದಲ್ಲಿ ಮಗುವು ತನ್ನ ಒಂದು ಚಲನೆಯಲ್ಲಿ ದೇಹದ ಎರಡೂ ಭಾಗಗಳನ್ನು ಏಕರೂಪದಲ್ಲಿ ಬಳಸುತ್ತದೆ. ನಂತರ ನಿರ್ದಿಷ್ಟ ಕಾರ್ಯಕ್ಕೆ ನಿರ್ದಿಷ್ಟ ಅಂಗಗಳನ್ನ ಇದು ಬಳಸಿಕೊಳ್ಳುತ್ತದೆ. ಇನ್ನು ನೆಕ್ಸ್ಟ್ ವಿಕಾಸವು ಅನುವಂಶಿಕತೆ ಮತ್ತು ಪರಿಸರದ ಅನ್ಯೋನ್ಯ ಕ್ರಿಯೆಯ ಒಂದು ಫಲಿತಾಂಶವಾಗಿದೆ. ಇದು ಕೂಡ ಕ್ವಶನ್ ಆಗೈತಿ. ವಿಕಾಸವು ಏನನ್ನ ಅವಲಂಬಿಸಿದೆ ಅಂತ ನೋಡಿದಾಗ ವಿಕಾಸವು ಅನುವಂಶಿಕತೆ ಮತ್ತು ಪರಿಸರಗಳ ಒಂದು ಅನ್ಯೋನ್ಯ ಕ್ರಿಯೆಯ ಒಂದು ಫಲಿತಾಂಶ ಅಂತಂದು ಹೇಳಬಹುದು. ಇನ್ನು ವಿಕಾಸಾತ್ಮಕ ಕಾರ್ಯಗಳು ಎಂಬಂತ ಒಂದು ಪರಿಕಲ್ಪನೆಯನ್ನು ನೀಡಿದವರು ಅಮೆರಿಕದ ರಾಬರ್ಟ್ ಹ್ಯಾವಿಂಗ್ ಸ್ಟರ್ಸ್ ಆಗಿರ್ತಾರ. ಇನ್ನು ವಿಕಾಸವಾದದ ಪಿತಾಮಹ ಚಾರ್ಲ್ಸ್ ಡಾರ್ವಿನ್ ರವರು. ಅವರ ಒಂದು ಕೃತಿ ಒರಿಜಿನ್ ಆಫ್ ಸಿಸ್ಟರ್ಸ್ ಅಂತಂದು ಇಲ್ಲಿ ಹೇಳಬಹುದು. ಇನ್ನು ಪಿಟ್ಯುಟರಿ ಗ್ರಂಥಿಯನ್ನ ಬೆಳವಣಿಗೆ ಗ್ರಂಥಿ ಅನ್ನುತ್ತಾರೆ. ಇದರ ಒಂದು ಹಾರ್ಮೋನ್ ಸ್ರವಿಕೆ ಹೆಚ್ಚಾದರೆ ದೈತ್ಯಾಕಾರ ದೇಹ ಹೊಂದುತ್ತಾರೆ, ಕಡಿಮೆ ಆದರೆ ಕುಬ್ಜರಾಗುತ್ತಾರೆ ಅಂತಂದು ಹೇಳ್ಬೋದು. ಇನ್ನು ಪಿಟ್ಯುಟರಿ ಗ್ರಂಥಿಯನ್ನ ಸರ್ವ ಗ್ರಂಥಿಗಳ ನಿಯಂತ್ರಕ ಅಥವಾ ಗ್ರಂಥಿಗಳ ರಾಜ ಅಂತ ಕೂಡ ಕರೀತಾರೆ. ಎಕ್ಸಾಮ್ ದಲ್ಲಿ ಕೇಳಬಹುದು ನಾಳೆ ಒಂದು ಪ್ರಶ್ನೆಯನ್ನ, ಸರ್ವ ಗ್ರಂಥಿಗಳ ನಿಯಂತ್ರಕ ಯಾರು ಅಥವಾ ಗ್ರಂಥಿಗಳ ರಾಜ ಯಾರು ಅಂತಂದ್ರೆ ಪಿಟ್ಯುಟರಿ ಗ್ರಂಥಿ ಆಗಿರುತ್ತೆ. ಇನ್ನು ಥೈರಾಯ್ಡ್ ಗ್ರಂಥಿಯನ್ನ ಥೈರಾಕ್ಸಿನ್ ಹಾರ್ಮೋನ್ ಸ್ರವಿಸುತ್ತೆ. ಥೈರಾಕ್ಸಿನ್ ಹಾರ್ಮೋನ್ ಮನೋಸಾಮರ್ಥ್ಯಗಳ ವಿಕಾಸವನ್ನ ಇದು ನಿಯಂತ್ರಿಸುತ್ತೆ. ಥೈರಾಕ್ಸಿನ್ ಸ್ರವಿಸುವಿಕೆಯಲ್ಲಿ ವ್ಯತ್ಯಾಸ ಮಗುವಿನ ಬುದ್ಧಿಮಾಂದ್ಯತೆಗೆ ಇದು ಕಾರಣವಾಗುತ್ತೆ ಅಂತಂದು ಇಲ್ಲಿ ಹೇಳಬಹುದು. ಇದು ನೆಕ್ಸ್ಟ್ ಅಡಿನಲ್ ಗ್ರಂಥಿಯು ಸ್ರವಿಸುವ ಅಡ್ರಿನಾಲ್ ಮತ್ತು ನಾರ್ ಅಡಿನಲ್ ಹಾರ್ಮೋನುಗಳ ವ್ಯಕ್ತಿಯ ಒಂದು ಭಾವನಾತ್ಮಕ ವಿಕಾಸವನ್ನ ಇದು ಪ್ರಭಾವಿಸುತ್ತದೆ. ಪಕ್ವತೆ ಅಥವಾ ಪರಿಪಕ್ವತೆ ಎಂಬಂತ ಒಂದು ಶಬ್ದ ಪದವನ್ನು ದೈಹಿಕ ಮತ್ತು ಮಾನಸಿಕ ಎರಡೂ ಆಯಾಮಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ಬಳಸಲಾಗುತ್ತದೆ. ಆನುವಂಶೀಯವಾಗಿ ಪಡೆದಂತ ಜೈವಿಕ ಅಂಶಗಳು ಕಾಲದೊಂದಿಗೆ ಮಾಲುಗೊಳಪಟ್ಟು ವ್ಯಕ್ತಿಯ ವರ್ತನಾ ಪರಿವರ್ತನೆಗೆ ಕಾರಣವಾಗುವಂತ ಪ್ರಕ್ರಿಯೆ ಪಕ್ವತೆ ಅಥವಾ ಪರಿಪಕ್ವತೆ ಅಂತ ಹೇಳ್ತಾರೆ. ಆಲ್ರೆಡಿ ಇದು ಕೂಡ ಪ್ರಶ್ನೆಯನ್ನ ಕೇಳಿರ್ತಾರ ಪಕ್ವತೆಯ ಬಗ್ಗೆ. ಇನ್ನು ಕಲಿಕೆ ಮತ್ತು ಪಕ್ವತೆ ಒಟ್ಟು ಫಲಿತವೇ ವಿಕಾಸ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ಸೊ ನೆಕ್ಸ್ಟ್ ಇರ್ತಕ್ಕಂಥದ್ದು ಜೀವಿಗಳು ತಮ್ಮದೇ ಆದ ಹಲವು ಗುಣಲಕ್ಷಣಗಳನ್ನ ತಮ್ಮ ಮುಂದಿನ ತಲೆಮಾರಿಗೆ ಜೈವಿಕ ಅಂಶಗಳ ರೂಪದಲ್ಲಿ ವರ್ಗಾಯಿಸುವ ನೈಸರ್ಗಿಕ ಪ್ರಕ್ರಿಯೆ ಅನುವಂಶೀಯತೆಯಾಗಿದೆ. ಮಾನವನಲ್ಲಿ 23 ಜೊತೆ ವರ್ಣತಂತುಗಳಿವೆ. ಎಲ್ಲರೂ ಕೂಡ ನೋಡಿ, ಆಲ್ರೆಡಿ ಎಲ್ಲ ಪ್ರಶ್ನೆ ಆದಂತಹ ಕೀ ಪಾಯಿಂಟ್ಸ್ ಗಳು ಅಂತಂದೇ ಹೇಳಬಹುದು. ನೆಕ್ಸ್ಟ್ ವರ್ಣತಂತುಗಳ ಮೇಲಿರತಕ್ಕಂತಹ ಜೀವಿಯ ಮನೋದೈಹಿಕ ಲಕ್ಷಣಗಳಿಗೆ ಕಾರಣವಾಗುವಷ್ಟು ರಾಸಾಯನಿಕ ವಸ್ತುಗಳ ಬೀನ್ಸ್ ಅಥವಾ ಜೀನ್ಸ್ ಅಥವಾ ಇವುಗಳನ್ನ ಗುಣಾಣುಗಳು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಜೀವಿ ಅನುವಂಶತೆಗೆ ಕಾರಣವಾಗುವ ನೈಜ ಅಂಶಗಳಂದ್ರೆ ಈ ಜೀನ್ಸ್ಗಳು ಅಥವಾ ಗುಣಾಣುಗಳು. ಇದು ಆಲ್ರೆಡಿ ಪ್ರಶ್ನೆಯನ್ನ ಕೇಳಿರ್ತಾರ. ಗುಣಾಣುಗಳು ಅಂತಂದು ಕೂಡ ನಾವು ನೋಡಬಹುದು. TET paper 1, paper 2 ಎರಡರಲ್ಲೂ ಕೂಡ ಪ್ರಶ್ನೆ ಆಗಿರ್ತೈತಿ ಅಂತಂದು ಹೇಳಬಹುದು. ಇನ್ನು 1953ರಲ್ಲಿ ಅಮೆರಿಕದ ಜೇಮ್ಸ್ ವ್ಯಾಟ್ಸನ್ ಮತ್ತು ಇಂಗ್ಲೆಂಡಿನ ಫ್ರಾನ್ಸಿಸ್ ಕ್ರೀಕ್ ಎಂಬ ಜೈವಿಕ ತಜ್ಞರು ವಂಶವಾಹಕ ಅಂಡಾಣುಗಳ DNA ರಾಸಾಯನಿಕ ರಚನೆಯನ್ನು ಗುರುತಿಸಿ ತಳಿ ವಿಜ್ಞಾನ ಕ್ರಾಂತಿಕಾರಕ ಬದಲಾವಣೆಯನ್ನ ತಂದ್ರು ಅಂತ ಹೇಳ್ಬೋದು. ಇದಿಷ್ಟು ಸೈಕಾಲಜಿ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತ ಕೀ ಪಾಯಿಂಟ್ಸ್ ಗಳು ಆಗಿದೆ. ಇನ್ನು ನೆಕ್ಸ್ಟ್ ಕ್ಲಾಸ್ ನಲ್ಲಿ ಮತ್ತೊಂದಿಷ್ಟು ಕೀ ಪಾಯಿಂಟ್ಸ್ ಗಳೊಂದಿಗೆ ಸಮಾಜ ವಿಜ್ಞಾನ ಆಗಿರಬಹುದು, ಮನೋವಿಜ್ಞಾನ ಆಗಿರಬಹುದು ಅಥವಾ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಕೀ ಪಾಯಿಂಟ್ಸ್ ಗಳು ನಿಮ್ಮ ಮುಂದೆ ಬರ್ತಾವು ಅಂತ ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದ್ರೆ ಲೈಕ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋನ ನಿಮ್ಮೆಲ್ಲಾ ಫ್ರೆಂಡ್ಸ್ ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ, thank you all.